ಸಾಗರದ ಕಾಂಗ್ರೆಸ್ ಮುಖಂಡ ಚೇತನ್ ರಾಜ್ ಕಣ್ಣೂರು ಅವರು ಗೋಪಾಲಕೃಷ್ಣ ಬೇಳೂರು ಅವರು ಚುನಾವಣೆಯಲ್ಲಿ ಗೆದ್ದರೆ ಶ್ರೀ ಮಾರಿಕಾಂಬಾ ದೇವಿಯ ತವರು ಮನೆ ಮೂರ್ತಿಗೆ ಬೆಳ್ಳಿ ಕಿರೀಟವನ್ನು ಸಮರ್ಪಿಸುವುದಾಗಿ ಹರಕೆ ಮಾಡಿಕೊಂಡಿದ್ದರು. ತಮ್ಮ ಮಾತಿನಂತೆ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಯ ಸುಸಂದರ್ಭದಲ್ಲಿ ಕೊಟ್ಟ ಮಾತಿನಂತೆ ತಾಯಿ ಮಾರಿಕಾಂಬಾ ದೇವಿಗೆ ಭಕ್ತಿಭಾವದಿಂದ ಬೆಳ್ಳಿ ಕಿರೀಟವನ್ನು ಅರ್ಪಿಸಿದರು. ಈ ಸಂದರ್ಭದಲ್ಲಿ ಸಾಗರ ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರುರವರು, ಮಾರಿಕಾಂಬಾ ದೇವಾಲಯ ಸಮಿತಿಯವರು, ಕಾಂಗ್ರೆಸ್ ಮುಖಂಡರು ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು.
ನೋಡಿ, ಚುನಾವಣೆ ಪೂರ್ವದಲ್ಲಿ ನಮ್ಮ ಸ್ನೇಹಿತರಾದಂಥ ಚೇತನ್ ರಾಜ್ ಕಣ್ಣೂರು ಅವ್ರ ಕುಟುಂಬದವರು ಒಂದು ಹರಕೆ ಮಾಡಿಕೊಂಡಿದ್ರು, ಗೋಪಾಲಕೃಷ್ಣ ಬೇಳೂರು ಗೆದ್ದರೆ ನಾವೊಂದು ಬೆಳ್ಳಿ ಕಿರೀಟವನ್ನು ಮಾಡಿಸ್ತೇನೆ ಅಂತೇಳಿ ಅವರು ಹೇಳ್ಕೊಂಡಿದ್ರು. ಇವತ್ತು ನಾನು ಗೆದ್ದ ಮೇಲೆ ಇವತ್ತು ತಾಯಿಯ ಮುಂದೆ ಬಂದು ಅರ್ಪಿಸಿದ್ದಾರೆ. ನನಗೆ ತುಂಬ ಸಂತೋಷ ಆಗಿದೆ. ಅವರ ಹರಕೆ ಈಡೇರಿದೆ. ಹಾಗಾಗಿ ಅವ್ರ ಕುಟುಂಬಕ್ಕೆ ಆ ತಾಯಿ ಎಲ್ಲ ಆಶೀರ್ವಾದವನ್ನು ಮಾಡಿ ಅವ್ರು ಏನು ಬೇಡ್ಕೊಂಡಿದ್ದಾರೆ ಎಲ್ಲವನ್ನು ಆ ತಾಯಿ ಕೊಡುವಂಥ ಆಗಲಿ ಅಂತ ತಾಯಿ ನಾನು ಕೇಳ್ಕೊಳ್ತಾ, ಅವ್ರು ನನ್ನ ಮೇಲೆ ಇಟ್ಟಿರುವಂಥ ವಿಶ್ವಾಸಕ್ಕೆ ಯಾವತ್ತೂ ನಾವು ಋಣಿಯಾಗಿರ್ತೀವಿ. ಅವ್ರ ಕುಟುಂಬಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ಸಿಗಲಿ ಅಂತ ಹೇಳ್ತಾ ನಾನು ಇವತ್ತು ಖುಷಿಯಿಂದ ಬಂದು ಆ ಒಂದು ಬೆಳ್ಳಿ ಕಿರೀಟವನ್ನು ತಾಯಿಗೆ ಅರ್ಪಣೆ ಮಾಡಿದ್ದೀನಿ.
ಸಂಪೂರ್ಣ ಉಸ್ತುವಾರಿಯನ್ನ ನೋಡ್ಕೊಳ್ತಿದ್ದಾರೆ. ನಿಮಗೆ ಈ ಸಂದರ್ಭದಲ್ಲಿ ಹೇಗೆ ಅನಿಸ್ತಿದೆ?
ಖುಷಿ ಇದೆ ನನಗೆ. ನಾನೊಬ್ಬ ಗೌರವಾಧ್ಯಕ್ಷನಾಗಿ ಈ ಸಾರಿಯ ಭಾರಿ ಜನ, ಲಕ್ಷಾಂತರ ಜನ ಏನು ಬಂದರು, ಎಲ್ಲರಿಗೂ ನಿಜವಾಗ್ಲೂ ಒಂದು ಒಳ್ಳೆ ರೀತಿಯಲ್ಲಿ ದರ್ಶನ ಮಾಡುವಂಥ ಅವಕಾಶ ಮಾಡಿಕೊಟ್ಟಿದ್ದೀನಿ. ನನಗೆ ಖುಷಿ ಇದೆ. ಏನೋ ಸಣ್ಣ ಪುಟ್ಟ ವ್ಯತ್ಯಾಸ ಇದ್ದೇ ಇರ್ತಾವೆ, ಯಾಕಂದ್ರೆ ಇದು ನಮ್ಮ ಮನೆ ಫಂಕ್ಷನ್ ಅಲ್ಲ, ಇದು ಸಾರ್ವಜನಿಕ ಫಂಕ್ಷನ್. ಆದರೂ ಸಹ ಇಡೀ ತಾಲೂಕಿನ ಜನರು ಖುಷಿ ಇದ್ದಾರೆ. ನನ್ನ ಹತ್ರ ಬಂದು ಹೇಳ್ತಾರೆ, ನಿಜವಾಗ್ಲೂ ನಮ್ಗೆ ಖುಷಿ ಆಯ್ತು ಸರ್, ಈ ಸರಿ ತುಂಬ ಚೆನ್ನಾಗಿ ಮಾಡಿದ್ದೀರಿ, ಒಳ್ಳೆ ರೀತಿ ಮಾಡಿದ್ರಿ, ರಾಜ್ಯಾದ್ಯಂತ ಜನ ಬಂದಿದ್ದಾರೆ. ಅದು ಇವತ್ತು ಭಾನುವಾರ ಇನ್ನೂ ಜನ ಬರ್ತಾರೆ. ಒಟ್ಟಿನಲ್ಲಿ ಇವತ್ತೇ ಲಾಸ್ಟ್ ಚೆನ್ನಾಗಿರುತ್ತೆ, ಆಮೇಲೆ ಕಮ್ಮಿ ಆಗುತ್ತೆ, ನಾಳೆಯಿಂದ ಅಷ್ಟೊಂದು ಇರಲ್ಲ. ಆದರೂ ಸಹ ವ್ಯವಸ್ಥೆ ಚೆನ್ನಾಗಿತ್ತು, ಒಳ್ಳೆ ರೀತಿಯ ದರ್ಶನ ಮಾಡಿಸಿದ್ದೀವಿ. ಅದು ಬಿಟ್ಟರೆ ನೂಕು ನುಗ್ಗಲು ಮತ್ತು ಅದು ಬರುವಂಥ ಇವರಿಗೆ ಯಾವ ಅವಕಾಶ ಮಾಡಿಕೊಟ್ಟಿಲ್ಲ.
ನಾವೊಂಚೂರು ಇದೀವಣ್ಣ.
ಅವಿನಾಶ್ ಅಣ್ಣಂಗೂ ಒಂಚೂರು ಬಿಡ್ಬೇಕು.
ನಾಗೇಂದ್ರಣ್ಣ ಎಲ್ಲ ಒಟ್ಟಿಗೆ ಇತ್ತು ಸರ್.
ನೀವು ಇಟ್ಕೊಂಡು ಫ್ಯಾಮಿಲಿನೂ
ಸರ್ ಈ ಕಡೆ.
ಹೇಳ್ಬೇಕಲ್ಲ, ಅವ್ರು ಕೊಡಿ ಅವ್ರಿಗೆ.
ಅಲ್ಲ, ಒಬ್ರು ವಿಡಿಯೋ ಮಾಡಿ ಮೂರು ಜನ ಸೇರಿ.
ನೋಡಲ್ಲ.
ಚೇತನ್ ಸರ್, ಮುಂದೆ ಬನ್ನಿ.
ಹಾ, ಎಸ್ ಎಸ್.
ಸರ್, ಕರೆಕ್ಟ್ ಇದೆ ಸರ್.
ಮೇಡಮ್, ಒಂದ್ಸಲ ಈ ಕಡೆ ನೋಡಿ.
ನಾಗೇಂದ್ರಣ್ಣ, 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 ಚೂರು.
Yes, okay.